ಬಾಬಾ ನೀವಣ್ಣ.
ಈಗ ನಾನು ಮೊದಲನೇ ದಿನದ ನಾಮಪತ್ರ ಸಲ್ಲಿಸ್ತಕ್ಕಂಥ ದಿನವೇ ಹೇಳಿದ್ದೇನೆ, ನಮ್ಮ ಹತ್ತೊಂಬತ್ತು ಮತಗಳು ಮತ್ತು ನಮ್ಮ ಮೈತ್ರಿ ಪಕ್ಷವಾಗಿರ್ತಕ್ಕಂಥ ಬಿ ಜೆ ಪಿ ಪಕ್ಷದಲ್ಲಿ ಇರ್ತಕ್ಕಂಥ ಹೆಚ್ಚುವರಿ ಮತಗಳು, ಬಿ ಜೆ ಪಿಯ ಒಂದು ಅಧಿಕೃತ ಅಭ್ಯರ್ಥಿಯ ಜಯಕ್ಕೆ ಬೇಕಾದಂಥ ಮತಗಳನ್ನು ಅವರು ಕೊಟ್ಟ ನಂತರ ಉಳಿಯತಕ್ಕಂಥ ಮತಗಳು ನಮ್ಮ ಅಭ್ಯರ್ಥಿಗೆ ಪಡೆಯತಕ್ಕಂಥ ನಿರ್ಧಾರವನ್ನು ಎರಡೂ ಪಕ್ಷಗಳು ಸೇರಿ ಮಾಡಿದ್ದೇವೆ. ಅದರ ಪ್ರಕಾರವೇ ಮತದಾನ ಆಗಿರ್ತಕ್ಕಂಥದ್ದು. ಈ ಒಂದು ಪ್ರಕ್ರಿಯೆಗಳಲ್ಲಿ ಕಾಂಗ್ರೆಸ್ನ ನಾಯಕರುಗಳು ಪದೇ ಪದೇ ಆಮಿಷ ಒಡ್ತಕ್ಕಂಥ ವಿಷಯ, ಧಮಕಿ ವಿಷಯಗಳನ್ನು ನಿಮಗಳ ಮುಂದೆ ಹೇಳಿದ್ದಷ್ಟೇ ಅಲ್ಲ, ಕುಪೇಂದ್ರ ರೆಡ್ಡಿ ಅವರು ಮತ್ತು ಕೆಲವು ಸಹಚರರ ಮೇಲೆ ಒಂದು ಎಫ್ ಐ ಆರ್ ಕೇಸನ್ನು ಹಾಕಿದ್ದಾರೆ. ಎಫ್ ಐ ಆರ್ ಕೇಸ್ ಹಾಕಿದವರು ಯಾರು? ಮತ್ತು ಒಬ್ಬ ಶಾಸಕ ಏನು ಎಫ್ ಐ ಆರ್ ಹಾಕ್ತಾರೆ, ಅವರು ನನಗೆ ಆಮಿಷ ಒಡ್ಡಿದ್ದಾರೆ ಅಂತೇಳಿ ಹೇಳಲಿಲ್ಲ. ಬೇರೆ ಕೆಲವು ಶಾಸಕರುಗಳ ಹೆಸರಿನಲ್ಲಿ ಆಮಿಷ ಒಡ್ಡಿದ್ದಾರೆ ಅಂತ ಹೇಳಿ ಇಲ್ಲಿ ನಮ್ಮ ವಿಧಾನಸಭೆಯ ಒಂದು ಪೊಲೀಸ್ ಠಾಣೆಯಲ್ಲಿ ಕೇಸ್ ಹಾಕಿದ್ರಲ್ವೇ. ಹೋಗಲಿ, ಯಾರಿಗೆ ಹೆಸರು ಹೇಳಿದ್ದ ಅವ್ರು ಯಾರಾದರೂ ಆಮಿಷ ಒಡ್ಡಿದ್ದಾರೆ ಅಂತ ಹೇಳಿದ್ರ? ಅವ್ರು ಯಾರೂ ಹೇಳಲಿಲ್ಲ. ಅದರಲ್ಲೂ ದರ್ಶನ್ ಪುರುಷ ಪುಟ್ಟಣ್ಣೆ ಅವ್ರದ್ದು ನಾನು ಹೇಳಿಕೆ ನೋಡಿದೆ. ಮತ ಕೇಳಿದ ನಿಜ, ಆದರೆ ಯಾರೂ ನಮಗೆ ಆಮಿಷ ಒಡ್ಡಿಲ್ಲ ಅಂತಕ್ಕಂಥ ಮಾತು ಅವ್ರು ಏನು ಹೇಳಿದ್ದಾರೆ, ಅಲ್ಲಾದರೂ ಅರ್ಥ ಮಾಡ್ಕೋಬೇಕು. ಇಲ್ಲಿ ನಮ್ಮ ಪಕ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆದ ನಂತರ ಜೆ ಡಿ ಎಸ್ನಿಂದ ಈಗಾಗಲೇ ಹನ್ನೆರಡಕ್ಕೂ ಹೆಚ್ಚಿನ ಶಾಸಕರುಗಳು ಕಾಂಗ್ರೆಸ್ ಪರವಾಗಿ ಬಂದುಬಿಟ್ಟಿದ್ದಾರೆ. ನಮ್ಮ ಶಾಸಕರು ಯಾರಾದರೂ ಅವ್ರ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಲೆಟ್ರ್ ತಗೊಂಡೋದರೆ ಶಾಸಕರುಗಳಿಗೆ, ನೋಡಿ ಈಗ ನೀವು ಹದಿಮೂರನೇವರು ಪಕ್ಷಕ್ಕೆ ಬಂದು ನೀವು ಹದಿಮೂರನೇವರಿಗೆ ಆಗ್ತೀರಿ, ನಿಮ್ಮ ಕೆಲಸಗಳೆಲ್ಲ ಮಾಡಿಕೊಡ್ತೀವಿ ಬನ್ನಿ ಅಂತಕ್ಕಂಥದ್ದನ್ನು ಕಳೆದ ಏಳೆಂಟು ತಿಂಗಳಿಂದ ಪ್ರತಿನಿತ್ಯ ಯಾವ ರೀತಿ ನಡ್ಕೊಂಡಿದ್ದಾರೆ, ಇದು ಜಗಜ್ಜಾಹಿರ. ಇಲ್ಲಿ ಜೆ ಡಿ ಎಸ್ನಲ್ಲಿ ಈಗಾಗಲೇ ಬಿರುಕು ಬಿಟ್ಟೋಗಿದೆ. ಹತ್ತೊಂಬತ್ತು ಜನದಲ್ಲಿ ಹತ್ತು ಜನ ಹೋಗ್ತಾರೆ, ಹನ್ನೆರಡು ಜನ ಹೋಗ್ತಾರೆ, ಎಲ್ಲ ನಮ್ಮ ತೆಕ್ಕೆಗೆ ಬಂದುಬಿಟ್ಟಿದ್ದಾರೆ ಅಂತ ಹೇಳಿ ವೀರಾವೇಶದ ಮಾತುಗಳು ಹೇಳ್ತಿದ್ರಲ್ಲ, ಅದಕ್ಕೆ ಉತ್ತರ ನಮ್ಮ ಪಕ್ಷದ ಶಾಸಕರು ಇವತ್ತು ಕೊಟ್ಟಿದ್ದಾರೆ.
ನೀವು ಸಕ್ಸಸ್ ಆಗಿದ್ದೀರಾ ನಿಮ್ಮ ಎಲ್ಲ ಬಿ ಜೆ ಪಿಯ ಇಬ್ಬರು ಶಾಸಕರು ನಾಪತ್ತೆ ಸರ್, ಒಬ್ಬರು ಶಾಸಕರು
ನನ್ನ ನನ್ನ ಉದ್ದೇಶ ನನ್ನ ಉದ್ದೇಶ ಏನಿದೆ, ಸಕ್ಸಸ್ ಆಗಿದೆ. ಬಿ ಜೆ ಪಿನಿದ್ದಂಥ ಇಬ್ಬರು ಶಾಸಕರು, ಅವರಿಬ್ಬರದು ಇವತ್ತಾಗಿರೋದಲ್ಲ. ಇಲ್ಲಿ ಬಿ ಜೆ ಪಿಗೆ ಶಾಖೆಯನ್ನು ಕೊಡ್ತಕ್ಕಂಥದ್ದಲ್ಲ ಇದು. ಈಗಾಗಲೇ ಕಳೆದ ಏಳೆಂಟು ತಿಂಗಳಲ್ಲಿ ಅವರ ನಡವಳಿಕೆಗಳ ಬಗ್ಗೆ ಪ್ರತಿದಿನ ನೀವೇ ಮಾಧ್ಯಮದಲ್ಲಿ ತೋರಿಸಿದ್ದೀರಿ ಯಾವ ರೀತಿ ನಡ್ಕೊಂಡಿದ್ದಾರೆ ಅಂತೇಳಿ. ಈಗ ಬಿ ಜೆ ಪಿಯ ಶಾಸಕರು ವಿಪ್ ಉಲ್ಲಂಘನೆ ಮಾಡಿ ಮತ ಹಾಕಿದಾಗ ನನ್ನ ಬಗ್ಗೆ ಏನು ಹೇಳಿದ್ದಾರೆ? ಕುಮಾರಸ್ವಾಮಿ ಅವರಾಗಿದ್ದರೆ ಅವಕಾಶ ರಾಜ ಅವಕಾಶವಾದಿ ರಾಜಕಾರಣಿ ಅಲ್ವೇ? ಈ ಪ್ರಶ್ನೆ ನನಗಿಟ್ಟಿದ್ದಾರೆ. ಅವರಿಗೆ ಬಹುಮತ ಇಲ್ಲದೆ ಯಾಕೆ ಮುಖ್ಯಮಂತ್ರಿ ಆದರು ಅಂತ ಹೇಳಿದ್ದಾರೆ. ಅವ್ರ ಪ್ರಶ್ನೆ ನನಗೆ ಇಟ್ಟಿರ್ತಕ್ಕಂಥ ಕುಮಾರಸ್ವಾಮಿ ಅವಕಾಶವಾದಿ ರಾಜಕಾರಣಿ ಅಲ್ವೇ ಅಂತಕ್ಕಂಥ ಪ್ರಶ್ನೆಯನ್ನು ಇಟ್ಟಿದ್ದಾರೆ. ಅವತ್ತು ಯಾವುದೇ ಪಕ್ಷಗಳಿಗೆ ಸ್ಪಷ್ಟವಾದ ಬಹುಮತ ಬರದೆ ಅದರ ಹಿನ್ನೆಲೆಯಲ್ಲಿ ಈಗೇನು ಮತ್ತೆ ಕಾಂಗ್ರೆಸ್ ತಕ್ಕೆ ಹೋಗಿದ್ದಾರಲ್ಲ ಮತ ಕೊಟ್ಟು ಕಾಂಗ್ರೆಸ್ನ ಅಭ್ಯರ್ಥಿಗೆ, ಅವತ್ತು ಇವರೂ ಒಳಗೊಂಡಂತೆ ನಮ್ಮ ಮನೆ ಬಾಗಿಲಿಗೆ ಬಂದಂಥವ್ರು ಇವರು. ಏನು ಯಾವುದೇ ಪಕ್ಷಗಳಿಗೆ ಬಹುಮತ ಇಲ್ಲ, ನಾವು ನೀವು ಸೇರಿ ಸರ್ಕಾರ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ಬಂದಂಥವ್ರು ಕಾಂಗ್ರೆಸ್ನ ಮಹಾನ್ ನಾಯಕರುಗಳು. ಆಗಲೂ ಸಹ ದೇವೇಗೌಡರು ಏನು ಹೇಳಿದ್ರು, ಮೊನ್ನೆ ವಿಧಾನ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ದಾಗಲೇ ಹೇಳಿದ್ದಾರೆ ದೇವೇಗೌಡರು, ರಾಜ್ಯಸಭೆಯಲ್ಲಿ ಮೊನ್ನೆ ಪ್ರಸ್ತಾಪ ಮಾಡಿದ್ದಾರೆ, ನಮ್ಮ ಪಕ್ಷಕ್ಕೆ ಮುಖ್ಯಮಂತ್ರಿ ಸ್ಥಾನದ ಅವಶ್ಯಕತೆ ಇಲ್ಲ, ಖರ್ಗೆ ಅವ್ರನ್ನಾದರೂ ಮಾಡ್ಕೊಳ್ಳಿ ಯಾರನ್ನಾದರೂ ಮಾಡ್ಕೊಳ್ಳಿ ಅಂತಕ್ಕಂಥದ್ದನ್ನು ಅವರ ಮುಖಕ್ಕೆ ಹೇಳಿದ್ದಾರೆ ಬಿ ಕಾಂಗ್ರೆಸ್ನ ನಾಯಕರುಗಳಿಗೆ. ಗುಲಾಂ ನಬಿ ಇರ್ಬೋದು, ಗೆಲೋಟ್ ಇರ್ಬೋದು, ಅವರೇನು ಸಭೆಯಲ್ಲಿದ್ದರು, ಇವನ್ ಇದೇ ಸಿದ್ದರಾಮಯ್ಯನವರೇನಿದ್ದರು ಅವತ್ತು ಹೇಳಿದ್ದಾರೆ.
ಸರ್. ಈಗ
ನಾವು ಅಧಿಕಾರ ಹುಡ್ಕೊಂಡು ಅವಕಾಶವಾದಿ ರಾಜಕಾರಣ ನಾವೆಲ್ಲ ಮಾಡಿರೋದು, ಮಾಡ್ಕೊಂಡವ್ರು ನೀವು. ಅವತ್ತು ಮೈತ್ರಿ ಸರ್ಕಾರದಲ್ಲಿ ಅಭಿವೃದ್ಧಿ ಆಗ್ತಿಲ್ಲ ಅಭಿವೃದ್ಧಿ ಆಗ್ತಿಲ್ಲ ಅಂತ ಹೇಳಿ ಕಾರಣ ಕೊಟ್ಟು ಹೋದ್ರಲ್ವೇ ಇವರು. ಮೂರು ವರ್ಷ ಮಂತ್ರಿಗಳು ಆಗಿದ್ರಲ್ವೇ ಬಿ ಜೆ ಪಿ ಸರ್ಕಾರದಲ್ಲಿ. ಈಗ ಬಿ ಜೆ ಪಿಗೆ ಟೋಪಿ ಹಾಕಿ ಅಲ್ಲಿ ಹೋಗಿದ್ದಾರೆ.
ಸರ್, ಆತ್ಮಸಾಕ್ಷಿ ಮತಗಳು ಅಂತ ಇರಿ ಸರ್,
ಮೈತ್ರಿಕೂಟಕ್ಕೆ ಇದು ಎರಡನೇ ಸೋಲಲ್ವಾ ಸರ್ ಇದು?
ಆತ್ಮಸಾಕ್ಷಿ ಮತ ಅಲ್ವೇ ಅಲ್ವೇ?
ನೀವು ಆತ್ಮಸಾಕ್ಷಿ ಮತ ಅಂತ ಸಿದ್ದರಾಮಯ್ಯ ಅವರು ಬೆಳಗ್ಗೆ ಮಾತಾಡ್ಬೇಕಾದ್ರೆ ಅವರ ಮ- ಅವರ ಪಕ್ಷದ ಮತಗಳೇ ನಮಗೆ ಬರುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ರು.
ಹ್ಞೂ ಎಸ್. ಎಲ್ಲಿ ನಮ್ಮ ಪಕ್ಷದಿಂದ ಎಲ್ಲಿ ಹೋದರು?
ಹೌದು ಸರ್, ಬಿಜೆಪಿ ಅಥವಾ ಜೆ ಡಿ ಎಸ್ ಇಂದ ಬರುತ್ತೆ, ಅವ್ರ ಶಾಸಕರ ಮತಗಳೇ ಬರುತ್ತೆ ಅಂತ.
ನಮ್ಮ ನಿಮಿಷ ನನ್ನ ಪಕ್ಷ, ನಾನು ಶಾಸಕರುಗಳು ಅವ್ರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಗಮನಿಸಿದ್ದೇನೆ. ಆತ್ಮಸಾಕ್ಷಿ ಅನ್ನೋದು ಎಲ್ಲಿದೆ? ಜೆ ಡಿ ಎಸ್ಗೆ ಆತ್ಮ ಎಲ್ಲಿದೆ, ಸಾಕ್ಷಿ ಎಲ್ಲಿದೆ ಅಂತಕ್ಕಂಥ ಏನು ಹೇಳ್ತಾರೆ. ಇದೇ ಕಾಂಗ್ರೆಸ್ ಪಕ್ಷ ಹಿಂದೆ ಈ ದೇಶದ ಇತಿಹಾಸದಲ್ಲಿ ಅಧಿಕೃತ ಅಭ್ಯರ್ಥಿಯನ್ನು ಚುನಾವಣೆಗೆ ನಿಲ್ಲಿಸಿ ಸಂಜೀವ್ ರೆಡ್ಡಿ ಅವರನ್ನು, ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಿದ್ದಾಗ ಸಂಜೀವ್ ರೆಡ್ಡಿ ಅವರನ್ನು ಅಭ್ಯರ್ಥಿ ಮಾಡಿ, ಅಧಿಕೃತ ಅಭ್ಯರ್ಥಿ ಅಂತೇಳಿ ಕಾಂಗ್ರೆಸ್ನಿಂದ ಅಭ್ಯರ್ಥಿ ಮಾಡಿ ಅವತ್ತು ಮತ್ತೆ ವಿ ವಿ ಗಿರಿ ಅವರನ್ನು ಸಿಂಡಿಕೇಟ್ ಅಂತ ಮಾಡ್ಕೊಂಡೇನು ಅಭ್ಯರ್ಥಿ ಮಾಡಿದ್ರು. ಅಭ್ಯರ್ಥಿ ಮಾಡಿ ಅವತ್ತು ಆತ್ಮಸಾಕ್ಷಿಯ ಮತ ಚರ್ಚೆ ಮಾಡಿದವರು ಯಾರು ಮಾಡಿದವರಪ್ಪ?
ಸರ್, ಈಗ ಎರಡನೇ ಬಾರಿ
ಯಾರು ಮಾಡಿದವರು? ಒಂದು ನಿಮಿಷ ಇರಿ. ಆತ್ಮಸಾಕ್ಷಿಯ ಮತ ಎಲ್ಲಿದೆ ಅಂತ ಹೇಳ್ತಾರಲ್ಲ, ಅವತ್ತು ಇದು ದೇಶದಲ್ಲಿ ಹುಟ್ಟಾಕಿದ್ದೆ ನೀವು ಕಾಂಗ್ರೆಸ್ ನಾಯಕರು. ಅಡ್ಡ ಮತದಾನ ಹೇಳ್ತಾ ಇದ್ದೀರಿ. ಇವತ್ತು ಜೆ ಡಿ ಎಸ್ಸಿಂದ ಆಮಿಷ ದುಡ್ಡನ್ನು ಆಮಿಷ ಒಡ್ಡಿ ಅಂತ ಹೇಳ್ತಾ ಇದ್ದೀರಲ್ಲ, ಇತಿಹಾಸ ತೆಗೀರಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಅವತ್ತು ಹದಿನೈದು ಜನ ಬಿ ಜೆ ಪಿಯ ಶಾಸಕರುಗಳನ್ನು ಹೈಜಾಕ್ ಮಾಡಿದಂಥದ್ದು ಇದೇ ರಾಜ್ಯಸಭಾ ಮತದಾನಕ್ಕೆ. ಅದಾದ ನಂತರ ಜೆ ಡಿ ಎಸ್ ಪಕ್ಷದಿಂದ ಸಾವ ಎರಡು ಸಾವಿರದ ಹದಿನಾರು ಹದಿನೇಳು ಏಳು ಜನನ ಹೈಜಾಕ್ ಮಾಡಿದಂಥದ್ದು. ಮೊನ್ನೆ ಮತ್ತೆ ಕಳೆದ ವರ್ಷ ನಡೀತಲ್ಲ, ಯಾವ ರೀತಿ ನಡೆಸಿದ್ದೇನೆ ರಾಜಕಾರಣ, ಇದೆಲ್ಲ ಕಣ್ಣು ಮುಂದೆ ಇರ್ತಕ್ಕಂಥದ್ದು. ಇದನ್ನು ಸಿದ್ದರಾಮಯ್ಯನವ್ರಿಗೂ ಹೇಳ್ತೇನೆ, ಇವತ್ತು ಈ ದೇಶದ ರಾಜಕಾರಣದಲ್ಲಿ, ರಾಜ್ಯದ ರಾಜಕಾರಣದಲ್ಲಿ ಇವತ್ತು ಇಂಥ ಒಂದು ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ಸು. ನಿಮ್ಮನ್ನ ಅವಲೋಕನ, ನಿಮ್ಮ ಆತ್ಮಾವಲೋಕನ ನೀವು ಮಾಡ್ಕೋಬೇಕು, ನಾವಲ್ಲ.
ಸರ್ ಈಗ ಮೈತ್ರಿಕೂಟಕ್ಕೆ ಎರಡನೇ ಸೋಲು ಬೆಂಗಳೂರು ಶಿಕ್ಷಕರ ಕ್ಷೇತ್ರ ಚುನಾವಣೆ ನಂತರ
ಇದು ಸೋಲು. ಒಂದು ನಿಮಿಷ, ಸೋಲು ಅಂತ ಯಾಕೆ ಹೇಳ್ತೀರಿ? ಚುನಾವಣೆಯಲ್ಲಿ ಇವೆಲ್ಲ ಫಲಿತಾಂಶಗಳು ನಾವೆಲ್ಲರೂ ನಿರೀಕ್ಷೆ ಇಟ್ಟಿರ್ತಕ್ಕಂಥದ್ದು. ಇವತ್ತು ನಾನು ಹೇಳ್ತಕ್ಕಂಥದ್ದು ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆ ಏನಿದೆ, ಅಲ್ಲಿ ಇರ್ತಕ್ಕಂಥದ್ದು ಆಡಳಿತದಲ್ಲಿ ಅಧಿಕಾರ ಯಂತ್ರ, ಇದು ಅಷ್ಟೇ. ಈ ಚುನಾವಣೆ ಸೋಲು ಆಡಳಿತ ಯಂತ್ರದ ದುರುಪಯೋಗ, ಇದು ನಡೆದಿರೋದು ಅದೇ, ಅಲ್ಲಿ ನಡೆದಿದ್ದು ಅದೇ. ಇಲ್ಲಿ ಲೋಕಸಭೆಯ ಚುನಾವಣೆಗೂ ಇದಕ್ಕೂ ಸಂಬಂಧ ಇಲ್ಲ.
ಲೋಕಸಭೆ ಮತ್ತು ಮೈತ್ರಿ ಮೇಲೆ ಎಫೆಕ್ಟ್ ಆಗುತ್ತಾ ಅಂತ,
ಅದಕ್ಕೆ ಉತ್ತರ ಜನ ಕೊಡ್ತಾರೆ. ಲೋಕಸಭೆಯಲ್ಲಿ ಮೈತ್ರಿಯ ಒಂದು ಹೊಂದಾಣಿಕೆ ಯಾವ ಮಟ್ಟಕ್ಕೆ ಆಗುತ್ತೆ ಅಂತಕ್ಕಂಥದ್ದು ಅವತ್ತು ಜನ ತೀರ್ಮಾನ ಕೊಡ್ತಾರೆ. ಅದು ಇರ್ತಕ್ಕಂಥದ್ದು ನಿಜವಾದ ಅಖಾಡ.
ದೋಸ್ತಿಗಳ ಆತ್ಮವಿಶ್ವಾಸ ಕೆಲವೊಂದ್ ಕಡೆ ಪೆಟ್ಟಾಯ್ತಾ?
ನಿಜವಾದ ಅಖಾಡ ಯಾವ ಆತ್ಮವಿಶ್ವಾಸಕ್ಕೂ ಧಕ್ಕೆ ಆಗಿಲ್ಲ. ಇದು ನಾವೆಲ್ಲ ನಿರೀಕ್ಷೆ ಮಾಡಿದ್ದೆ. ನಾನು ಎರಡು ದಿವಸಗಳ ಹಿಂದೆಯೇ ಈ ಫಲಿತಾಂಶ ಏನಾಗುತ್ತೆ ಅಂತಕ್ಕಂಥದ್ದು ನಾನು ಎರಡು ದಿವಸದ ಹಿಂದೆಯೇ ನಿರೀಕ್ಷೆ ಮಾಡಿದ್ದೇನೆ. ನನಗೇನಿದೆ, ನನಗೇನು ಶಾಕಿಲ್ಲ. ನಾನಿದು ಏನು ಮತ ಬರುತ್ತೆ ಅಂತಕ್ಕಂಥದ್ದು ಗೊತ್ತು ನನಗೆ. ಮೂವತ್ತಾರರಿಂದ ಮೂವತ್ತೆಂಟು ಮೂವತ್ತೊಂಬತ್ತು ಮತಗಳಿಗೆ ನಮ್ಮದು ನಿಲ್ಲುತ್ತೆ ಅಂತಕ್ಕಂಥದ್ದು ಗೊತ್ತು. ನಿನ್ನೆಯ ದಿನ ಬಿ ಜೆ ಪಿ ಇಬ್ಬರು ಶಾಸಕರುಗಳನ್ನು ಅವ್ರ ಶಾಸಕಾಂಗ ಪಕ್ಷದ ಸಭೆಗೆ ಯಾರು ಕರ್ಕೊಂಡು ಹೋದರು ಇದೆಲ್ಲ ಗೊತ್ತಿದೆ ನನಗೆ ವಿಷಯ. ನನಗೂ ಸ್ವಲ್ಪ ಮಾಹಿತಿ ಕೊಡ್ತಕ್ಕಂಥವ್ರು ಇದ್ದಾರೆ. ನನಗಾಗಲೇ ಗೊತ್ತು ಇದು ವರ್ಕೌಟ್ ಆಗಲ್ಲ ಅಂತ ಹೇಳಿ. ಅದರಿಂದ ಇದರಲ್ಲಿ ಸೋಲು ಗೆಲುವಿನ ಪ್ರಶ್ನೆ ಅಲ್ಲ. ಚುನಾವಣೆಗಳು ರಾಜಕೀಯ ಅಂದಮೇಲೆ ಚುನಾವಣೆಗಳು ನಡೆಸಬೇಕು. ಒಂದು ಬಾರಿ ಏರುತ್ತೆ, ಒಂದು ಬಾರಿ ಇಳಿಯುತ್ತೆ. ಅದಕ್ಕೇನು ಭ್ರಮನಿರಸನವಾಗಿ ಹೆದರ್ಕೊಂಡು ಕೂರೋ ಪ್ರಶ್ನೆ ಏನಿಲ್ಲ. ನಮ್ಮ ಕುಟುಂಬದಲ್ಲಂತೂ ಸೋಲು ಅಂತಕ್ಕಂಥದ್ದು ಭಾಳ ನೋಡ್ಬಿಟ್ಟಿದ್ದೇವೆ. ದೇವೇಗೌಡರು ಪ್ರಧಾನಮಂತ್ರಿಯಾಗಿ ಸೋತಿದ್ದಾರೆ.
ಹಲವಾರು ಬಾರಿ ನೋಡಿದ್ದೇವೆ, ನಾವು ಸೋತಿದ್ದೇವೆ. ಸೋತಾಗ ಕುಗ್ಗಿಲ್ಲ, ಗೆದ್ದಾಗ ಹಿಗ್ಗಿಲ್ಲ. ಎರಡೂವನ್ನು ಎರಡೂ ಸಮಯದಲ್ಲೂ ಸಮಚಿತವಾಗಿ ಇದನ್ನು ಸ್ವೀಕಾರ ಮಾಡಿ ನಮ್ಮ ರಾಜಕೀಯ ನಡೆಸ್ತಾ ಇದ್ದೇವೆ. ಆದ್ದರಿಂದ ಇಲ್ಲಿ ಪ್ರಶ್ನೆ, ಇದರಲ್ಲಿ ಸೋಲು ಗೆಲುವಿನ ಪ್ರಶ್ನೆ ಇಲ್ಲ. ಇವತ್ತಿನ ಫಲಿತಾಂಶ ಜೆ ಡಿ ಎಸ್ನ ಹತ್ತೊಂಬತ್ತು ಶಾಸಕರು ನಾವು ಒಗ್ಗಟ್ಟಾಗಿದ್ದೇವೆ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿಯಲ್ಲಿ ಒಂದು ಒಗ್ಗಟ್ಟಿದೆ ಅಂತಕ್ಕಂಥದ್ದನ್ನು ಈ ಚುನಾವಣೆಯಲ್ಲಿ ಪ್ರದರ್ಶನ.
ಸರ್, ಈಗ ಕುಪ್ಪಂಡ ರೆಡ್ಡಿ ಅವರ ನಿರಂತರ ಸೋಲು ಏನ್ ಸಂದೇಶ ಕೊಡುತ್ತೆ?
ಏನಾಗ್ಬಿಡುತ್ತೆ ಏನಾಗ್ಬಿಡುತ್ತೆ ನಿರಂತರ ಸೋಲು? ನನ್ನ ಮಗ ಎರಡು ಸಲ ಸೋತಿಲ್ವಾ? ನಿಖಿಲ್ ಕುಮಾರಸ್ವಾಮಿ ಅವರು, ವಾಜಪೇಯಿ ಅವರು ಸೋತಿರ್ಲಿಲ್ವಾ? ಇಂದಿರಾ ಗಾಂಧಿ ಸೋತಿಲ್ವಾ? ಸಿದ್ದರಾಮಯ್ಯ ಎಷ್ಟು ಬಾರಿ ಸೋತಿದ್ರು? ಎಷ್ಟು ಬಾರಿ ಎಷ್ಟು ಬಾರಿ ಸೋತಿದ್ದಾರೆ ಸಿದ್ದರಾಮಯ್ಯ? ಚುನಾವಣೆಗಳು ಅಂದಮೇಲೆ ಸೋಲು ಗೆಲುವು ಇದ್ದೇ ಇರ್ತದೆ. ಅದಕ್ಕೆ ಧೃತಿಗೆಟ್ಟರಾಗುತ್ತಾ? ಪ್ರಜಾಪ್ರಭುತ್ವ ವ್ಯವಸ್ಥೆನೇ ಅದು. ಎಲ್ಲರೂ ಗೆಲ್ಲಕ್ಕಾಗುತ್ತಾ? ನಿಂತವರೆಲ್ಲ ಎಲ್ಲರೂ ಗೆಲ್ಲೋದಾದರೆ ಮತ್ತು ಸೋಲು ಯಾರಿಗಾಗುತ್ತೆ? ಅಂದರೆ ಇದೇನು ಇದು ಯಾವುದು ಅಂಥ ಒಂದು ದೊಡ್ಡ ವಿಷಯ ಅಲ್ಲ, ಮಹತ್ವ ಕೊಡಬೇಕಾಗ.
ಸರ್, ಮಂಜುನಾಥ್ ಅವ್ರದ್ದು ಸ್ಪರ್ಧೆ ಖಚಿತ ಆಯ್ತಾ ಸರ್?
ಅದು ಆಮೇಲೆ ಮಾತನಾಡೋಣ ಬನ್ನಿ, ಟೈಮ್ ಇದೆ ಇನ್ನೂ. ಈಗ ಅಖಾಡ ಶುರುವಾಗುತ್ತೆ.